ದಾರಿ ಬಿಡ್ರಣ, ದಾರಿ ಬಿಡ್ರಿ, ದಾರಿ ಬಿಡ್ರಿ, ದಾರಿ ಬಿಡ್ರಿ, ದಾರಿ ಬಿಡ್ರಿ ಅಣ್ಣ. ಈ ಕಡೆ ಸ್ವಲ್ಪ ಸರ್ಕಾರ ಸರ್ಕಾರ
ಒಡಸರ ಒಡಸ ಬಳಿ ಬಳಿರಿಯ ಎಲೈ ಸಾರಥಿ,
ಗೋವರೇ
ಚಕ್ರ್ಯಾಧ್ಯಕ್ಷರನ್ನು ಉಪಕ್ರಮಿಸುವ ಮಿಕ್ಕಿ ಮೀರಿದ ತ್ರಿವಿಕ್ರಮರಿರುವ ಚಕ್ರ ಬಿಂಬದ ಕೋಟೆಯ ವಿಸ್ತಾರವನ್ನು ನೋಡಿದೆಯೋ?
ನೋಡಿದನ ದೇವ.
ಎಲ್ಲಾ ಸಾರಥಿ, ತಲ್ಲಣಿಪ ಧ್ವನಿಗೆ ಎಲ್ಲಾ ಸಾರಥಿ,
ಗೋವರೇ ಗೋವರೇ
ತಲ್ಲಣಿಪ ಧ್ವನಿಗೆ ಜಗತ್ತಲ್ಲಣಿಪ ಓಲ್ ಬಿಲ್ದಿರಿಹಿದ ಭುಜಬಲೋರ್ ದಂಡರ ಕರ ಕಂಜಲದೊಳ್ ಮೆರೆಯುವ ಪಿಂಜಲಿಯ ಜಂಕಾರ ಕೇಳಿದೆಯಾ?
ಹ ಕೇಳಿದನು ದೇವ.
ಎಲ್ಲಾ ಸಾರಥಿ, ತತ್ತರ ಪಡದೆ ಉತ್ತರ ದಿಕ್ಕಿನ ಕಡೆಗೆ ನೋಡು.
ಗೋವರೇ ನೋಡಿದನು ದೇವ.
ಸಾಲು ಸಾಲಾಗಿ ಬರುವ ಮುತ್ತಿನ ಬಿತ್ತರೀಪ ಸತ್ಯ ಕಣ್ಗಳನ್ನು ನಿರೀಕ್ಷಿಸು.
ನಿರೀಕ್ಷಿಸನು ದೇವ.
ಎಲ್ಲಾ ಸಾರಥಿ, ಲಕ್ಷಣವಾಗಿ ದಕ್ಷಿಣ ದಿಕ್ಕಿನ ಕಡೆಗೆ ನೋಡು.
ಗೋವದೇ ನೋಡಿದನು ದೇವ.
ಚಿಂದು ಚಿಗುರಿ ಛತ್ರ ಚಾಮರಾದಿಗಳಿಂದ ಕಣ್ಗಳಿಗೆ ತನ್ಮಯವಾಗಿ ರಂಜಿಸುವ ಭೋರ್ಗರಿಪ ಹೆಗ್ಗಳಿಕೆಯ ಸಾಗರವು ನಿರ್ಘೋಷಿಸುವಂತೆ ವೃದ್ಧರನೀಂದ್ರನ ಪಾದ ತಳದ ಭಾಗಕ್ಕೆ ದಿಗ್ಗಜಂಗಳ ಮುಗ್ಗರಿಸುವಂತೆ ನೀಲಾಂಜಲಗಿರಿಯಂತೆ ಶುಂಡಾಲ ಮಂದೂರುತ್ತ ಕುಂಜರದ ಸಂಜೆ ಬರುವುದು.
ಹ ಹ ಹ
ಎಲ್ಲಾ ಸಾರಥಿ
ಗೋಬರೇ
ಕೆಂಧೂಳಮಂ ಗಗನ ಮಂಡಲಕ್ಕೆ ಅಂಧಕಾರಮ ಮುಸುಕುವಂತೆ ಮಂದಿ ಸಂತಣಕ್ಕೆ ಎಂದೊಡಗೂಡಿ ಪಾದಕರು ಗಡಣದಿಂಬರುವರು ನೋಡು.
ಹ ನೋಡಿದನು ದೇವ.
ಎಲ್ಲಾ ಸಾರಥಿ ದಿಗ್ಗಜಂಗಳ ಮುಗ್ಗರಿಸುವಂತೆ ಬೋರ್ಗರಿಪ ಹೆಗ್ಗಳಿಕೆಯ ರವಜಯ ಶಂಕ ವಾದ್ಯ ಧ್ವನಿಗಳಿಂದ ಉದ್ಘಾಟಿಸಿ ಬರುವ ನೋಡು ರಥಧ್ವಜದ ಪ್ರಕಾಶಗಳು.
ಗೋಬರೇ ಹ ನೋಡಿದನು ದೇವ.
ಎಲ್ಲಾ ಸಾರಥಿ
ಗೋಬರೇ
ಶುಂಭೋದ್ಗಾಂಭೀರ್ಯದಿಂ ಸಂಭ್ರಮದಂದೊಡಗೂಡಿ ಬರುವರು ನೋಡು ಆ ಕೌರವನೆಂಬ ಅರಸನ ಮಕ್ಕಳು.
ಹ ಹೌದೇನು ದೇವ?
ಎಲ್ಲಾ ಸಾರಥಿ
ಗೋಬರೇ
ರಣಧ್ವಜ, ಸಿಂಹಧ್ವಜ, ಮಕರಧ್ವಜ, ಸ್ತಂಭಧ್ವಜ ಮುಂತಾದ ಬಿರುದಾವಳಿಗಳಿಂದ ಬಲ ತಿಂತಣಿ ಎಂದೊಡಗೂಡಿ ಬರುವ ಶಲ್ಯಾದಿಗಳೆಂಬ ಅತಿರಥವನ್ನು ನೋಡಿದೆಯಾ?
ಹ ಹ ಹ ಹ ಹ ನೋಡಿದನು ದೇವ.
ಎಲ್ಲಾ ಸಾರಥಿ ಪಟು ಭಟರ ಮಧ್ಯದ ಮುಕುಟ ವರ್ಧನರಾಗಿ ಶುಂಭೋದ್ಗಾಂಭೀರ್ಯದಿಂ ಸಂಭ್ರಮದಿಂದೊಡಗೂಡಿ ಬರುವ ಶಲ್ಯಾದಿಗಳೆಂಬ ಆ ಅತಿರಥರಂ ನೋಡಿದೆಯಾ?
ಗೋಬರೇ ಹ ನೋಡಿದನು ದೇವ.
ಎಲ್ಲಾ ಸಾರಥಿ ಅದು ಆಗಿರಲಿ, ಸ್ವಲ್ಪ ಅದು ಅರ್ಥ ನೋಡು.
ಗೋವರೇ ಹ ನೋಡಿದನು ದೇವ.
ಎಡಬಲ ಶ್ವೇತ ಚಕ್ರಮ ಮೇಘ ಮಂಡಲಕ್ಕೆ ತುಡುಕಿ ತೀಡುವಂತೆ ಇಡಿಸಿರುವ ಸಾಲಗಟ್ಟಿ ದಿಟ್ಟಾದಿ ದಿಟ್ಟ ಮಧ್ಯಬಲರ ಮಧ್ಯದಲ್ಲಿ ವಿಭ್ರಾಜನವಾಗಿ ಕುಳಿತಿರುವ ಬಲ ನೋಡಿದೆಯಾ?
ಹ ಹ ನೋಡಿದನು ದೇವ.
ಓಹೋ ಎಲ್ಲ ಸಾರಥಿ ಈ ಸುಯೋಧನನ ಸಂಪದಕ್ಕೆ ಸುರ ನಿಖರರು ನಾಂ ಸರಿಗಾಣೆನೋ ಸರಿಗಾಣೆನೋ.
ಗೋಬರೇ ಹ ಹ ಗೋವರೇ
ಎಲ್ಲ ಸಾರಥಿ ಆತನಾಗಿರಲಿ, ಸ್ವಲ್ಪ ಆತನ ಬಲಭಾಗದಲ್ಲೋಡು.
ಹ ನೋಡಿದನು ದೇವ.
ಅತುಲಿತ ಪರಾಕ್ರಮಿಯುತನಾದ ಕುರುಪತಿಯ ಬಲ ಸಮೂಹಕ್ಕೆ ಸೇನಾಧ್ಯಕ್ಷನಾದ ಕೋದಂಡ ವಿದ್ಯದೋರ್ ಪಂಡಿತೋರ್ದಂಡನಾದ ಚಕ್ರವ್ಯೂಹವನ್ನು ರಚಿಸಿದ ದ್ರೋಣಾಚಾರ್ಯನ ಮೋನಾತನೇ ನೋಡು.
ಹ ಹ ನೋಡಿದನು ದೇವ.
ಎಲ್ಲ ಸಾರಥಿ ಆತನಾಗಿರಲಿ, ಸ್ವಲ್ಪ ಅದು ಆತನ ಎಡಭಾಗದೊಳ್ಳೋಡು.
ಗೋವರೇ ಹ ನೋಡಿದನು ದೇವ.
ಮಂಜುಳ ಮಕುಟವರ್ಧನನಾಗಿ ಕರ ಕಂಜನದೊಳ್ ಸಿಂಜರಿಯಂ ಜಯಂತಿರುತ್ತ ಸೂರ್ಯ ಪುಂಜದಿಂ ರಂಜಿಸುವ ಕಡೆಗಣ್ಣಿನ ಕಡೆಗೆದರುತ್ತಾ ಆ ಕಡೆಗಾಲದ ಕಾಲ ಭೈರವನಂತೊಪ್ಪುವ ಎಲ್ಲ ಸಾರಥಿ ಎಡಬಲ ಕುಡಿ ಮೀಸೆಯಂ ಕುಡಿಸುವ ತಗಿಪ ತಳ್ಳೂರಿಯಂ ಸೂಸುವ ಧರಣಿಯೋದಾನ ಸೂರನಂತರಿಸಿದ ಕಡಗಲಿ ಕಪ್ಪಲಿಗೆ ನಾತನೇ ನೋಡು.
ಹ ಹ ಗಲೇ ಗೋವರೇ ಹ ಹೌದೇನು ದೇವ?
ಓ ಎಲ್ಲ ಸಾರಥಿ, ಇವನ್ಯಾವನೋ ಆಕಾಶ ಭೂಮಿಗೆ ತಾಳೆ ಸ್ತಂಭದಂತೆ ಬೆಳೆದಿರುವ ಸೈನ್ಯ ಸಮೂಹದ ಮೇಲ್ಭಾಗದೋಳು ಎದ್ದು ಕಾಣುವ ಎಲ್ಲ ಚತುರ ಮತಿಯುತನಾದ ಸೂತ ಇವನೇ ನೋಡು ಸಿಂಧೂ ದೇಶಾಧ್ಯಕ್ಷನಾದ ಅಧಮ ಅಧಮ ಜಯದ್ರಥ.
ಭೂಪತಿ, ಹಾ ಹಾ ದೇವ, ಹಾ ಬಲೇ
ಎಲ್ಲ ಸಾರಥಿ, ಮೊದಲು ಇವನು ಕೂಡ ಯುದ್ಧವನ್ನು ಮಾಡಿ ಚಕ್ರ ಬಿಂಬದ ಕೋಟೆಯ ಹೊಳಗೆ ಹೋಗುವನು.
ಗೋವದೇ, ಹಾ
ಯುದ್ಧಕ್ಕೆ ಸನ್ನದ್ಧನಾಗಿ ನೇಮಿಸು, ಜಾಗ್ರತೆ.
ಹಾ ತಮ್ಮ ವಿಷಯವಂತಾಗಲಿ ದೇವ.
ಎಲ್ಲ ಪಾರ್ಥ ಸಂಭವ,
ಎಲ್ಲ ಕ್ಷೇತ್ರ ಸಂಭವ.
ನಿಮ್ಮ ಜನಕನನ್ನು ಬಿಟ್ಟು ಯಾತಕ್ಕೆ ಬಂದಿಯೋ? ನಿನ್ನಿಂದ ಆಗುವುದಾದರೂ ಏನು?
ಜನಕರಾದ ಪಾರ್ಥನಿಗೆ ಇಂದಿನ ದಿನ ಅನುಕೂಲವಿಲ್ಲದ ಪಕ್ಷದಲ್ಲಿ ನಿನ್ನ ತಲೆಗೆ ಸಂಚಕಾರ ಕೊಡಲಿಕ್ಕೆ ನಾನೇ ಬಂದಿರುವೆನು ಹದಮ.
ಏ ಸುಮ್ಮನೆ ಹೋಗು.
ಇಲ್ಲವಾದರೆ
ನಿಮ್ಮ ದೊಡ್ಡಪ್ಪನಾದ ತಿಂಡಿಪಾಕನೆಂಬ ಭೀಮನನ್ನು ಮಾತ್ರ ಇನ್ನೊಮ್ಮೆ ಯುದ್ಧಕ್ಕೆ ಬರಹೇಳು.
ಕೇಸರಿಯ ಮುಂದೆ ಶುನಕವು ತನ್ನ ಶಕ್ತಿಯನ್ನು ಹೊಗಳಿಕೊಂಡಂತೆ ನಿನ್ನಂತ ಅಲ್ಪನನ್ನು ಒಡೆಯುವುದಕ್ಕೆ ದೊಡ್ಡವರ್ಯಾತಕ್ಕೆ ಅಂತ ನಾನೇ ಬಂದಿರುವೆನು. ಸ್ವಲ್ಪ ತಾಳು.
ಸ್ವಲ್ಪ ತಾಳು ಎನ್ನುವುದಕ್ಕೆ ಇದೇನು ದ್ವಾರಕಿಯ ಮನ ಒಳಗಿನ ಕೈ ಮುದ್ದೆ ಅಲ್ಲವೋ?
ಏ ಅಧಮ, ಕೈ ಮುದ್ದೆಯ ಏಟು ಅಥವಾ ಕರ ಗುದ್ದಿನ ಪೆಟ್ಟು ಸ್ವಲ್ಪ ತಾಳು ತೋರಿಸುವೆನು ಈ ಅಭಿಮನ್ಯುವಿನ ಪಟ್ಟು.
ಎಲೆ ಮೂಡ, ಬಳಿ ಬಳಿರ್ಯ ಸರತೆ ಒಡಿ ಒಡಿ ಇವನನ್ನು ಹುಡುಗನೆಂದು ತಡೆದರೆ ಕೇಡು ನುಡಿಗಳನ್ನು ನುಡಿಯುವ ಬಡ ಪಾಂಡು ಪುತ್ರನ ಭೂಮಿಗೆ ದಪ್ಪಡಲೆನ್ನುವಂತೆ ದುಪ್ಪನ ಕುಪ್ಪಳಿಸಿ ಇವನಪ್ಪ ಬಂದರ ಭುಜಬಲ ಚಪ್ಪರಿಸಿ ಇವ ಆ ಕಪ್ಪು ಬಣ್ಣ ಉಳ್ಳ ಕೃಷ್ಣನಿಗೆ ಎನ್ನ ದರ್ಪವನ್ನು ತೋರಿಸುವನು. ಎಲೈ ತರುಣನೇ, ಭರದಿಂದ ನಿನ್ನ ಕೊರಳು ತೆರೆವೆನು ನೋಡು.
ಎಲೈ ಧುರುಳನೆ,
ಎಲೈ ಮರುಳನೆ,
ಎಲೈ ಧುರುಳನೆ,
ಆ ಬಲಿಷ್ಠನಾದ ಬಾಲಕನ ಮೇಲೆ ಬಲವಂತರು ಛಲ ಮಾಡಿ ಹೋಗುವುದು ಕಲಿತನವಿಲ್ಲವೆಂದು ಬಲುವಿನಯದಿಂದ ಮಾತನಾಡಿದರೆ ನಲಿ ನಲಿದು ಗಲಭೆಯಿಂದ ಬಲ ಪರಾಕ್ರಮನಂತೆ ನಿಲ್ಲದೆ ಮೇಲು ನಿಂತಿ ಬರುವೆಯ.
ಸಹಜವಾಗಿ ಬರುವನೆಲೈ ಅಧಮ.
ಎಲೈ ತರುಳ,
ಎಲೈ ಧುರುಳ,
ಆ ಬಲಿಷ್ಠನಾದ ಬಾಲಕನ ಮೇಲೆ ಬಲವಂತ ಛಲ ಮಾಡಿ ಹೋಗುವುದು ಕಲಿತನವಿಲ್ಲವೆಂದು ಬಲು ದೈನ್ ನಲಿ ನಲಿದು ಗಲಭೆಯಿಂದ ಬಲು ಪರಾಕ್ರಮನಂತೆ ನಿಲ್ಲದ ಮೇಲುಣಿತಿ ಬರುವೆಯಾ?
ಸಹಜವಾಗಿ ಬರುವೆನಲ್ಲ ಈ ಹದಮ.
ಎಳೆದು ತರುವೆ ನಿನ್ನೆ ಕೊರಳ.
ಅದು ನಿನ್ನಿಂದಾಗದಲ್ಲ ಈ.
ತಳತ್ತಳಿಸುವ ಜಲಜಾಲವಂಬರ ಸೇದು ಬಿಟ್ಟಿರುವೆ ಬಲವಂತನಾದರ ತರರಿಸಿಕೊಂಡು ವಲಯಕ್ಕೆ ಹೋಗು.
ಇಲ್ಲವಾದರೆ
ಇಲ್ಲವಾಯ್ತ ಕಲಿತನವಿಲ್ಲವೆಂದು ಬಲು ಧೈರ್ಯ ಪಟ್ಟು ಎನ್ನಗೆ ತಲೆಯೆಂಬಾಗು.
ಅದು ಎಂದಿಗೂ ಸಾಧ್ಯವಾಗದಲ್ಲ ಈ ಭಂಡ.
ತಲೆ ಉಳ್ಳು ಬಾಲಕನೇ, ಮೆಲ್ಲನೆ ಮನ ಬಂದಂತೆ ಕುಲ್ಲ ನುಡಿಗಳನ್ನಾಡಿದರೆ ನಿನ್ನ ಹಲ್ಲು ಮುರಿದು ಒಡೆದು ನಿನ್ನ ಸೊಲ್ಲಡಗಿಸಿ ಬಿಡುವನು ನೋಡು.
ಎಲೈ ಮೂಢಮತಿಯೇ, ಸ್ವಲ್ಪ ತಾಳು ತೋರಿಸುವೆನು.
ಗೆಲ್ಲುವ ವಿಕ್ರಮನಿಲ್ಲದಿದ್ದರೆ ನಿರಕರ ಪಲ್ಲ ಮುಗಿದು ಮೆಲ್ಲನೆ ಹಿಂದಕ್ಕೆ ದಾರಿಯನ್ನು ನೋಡು ಪಾರ್ಥನ ಬಾಲ. ನೋಡನ್ನಯ ಸರಜಾಲ, ಭೀಮನ ಹಿಂದಕ್ಕೆ ಓಡಿ ಹೋಗಿದ್ದೆ ನಿನಗೆ ಮೂಲ, ಒಳಗೆ ಬಂದಿರುವುದು ನಿನಗೆ ಕೇಡುಗಾಲ.
ಬಾಪು ಬಾಪುರ್ಯ ಭುಜಬಲ ದಂಡ ಚಂಡ ಪ್ರಚಂಡ ಗಂಡು ಗಲಿಗಳ ಗಂಡ ದ್ವಿಷತ್ಕುಲ ತಿಮಿರ ಮಾರ್ತಾಂಡ ಮೂರು ಲೋಕದ ಗಂಡ ಕಂದಣದ ಎದರಾದ ಬಂಡರ ಮಂಡಗಳನ್ನು ಚಂಡಾಡುವ ಕೋದಂಡದೋ ದಂಡ ಗಾಂಡಿವಿ ಸಂಭವನ ಮುಂದೆ ನಿನ್ನ ಡೊಂಬಕಮನ್ ಕೊಚ್ಚಿಕೊಂಡರೆ ನಿನ್ನ ರುಂಡ ಮಂಕಗಳ ಮಂಡಲ ಕಾಣಿಸುವ ಈ ಅಭಿಮನ್ಯು ಸಾಮಾನ್ಯದವನಂತ ಕೇಳಲಯ್ಯ.
ಹಚ್ಚಿಕೊಂಡರೆ ನಾನೇನು ಸಾಮಾನ್ಯದವನೆಂದು ತಿಳಿದುಕೊಂಡಿರುವೆ?
ಎಲೈ ಮೂಡನೆ, ನಿನ್ನ ಸೇನಾ ಜಲ ನಿಧಿಯಂ ಕಲಕಿ ವಿಷ ಕಂಗಳಂ ಗೆಜ್ಜ ಕಿತ್ತಡಿದಂತೆ ಶರೋಗಮಂ ಏರಿಸಿ ಹೊಡೆಯುವೆನು ನೋಡು.
ಎಲೈ ಮಂಕುಮತಿಯೇ, ಅದನ್ನ ಅಲ್ಲೇ ಕಂಡ್ರಿಸುವನು ನೋಡು.
ಎಲೈ ತುಚ್ಚನೆ, ಹುಚ್ಚನಂತ ಎಚ್ಚರ ತಪ್ಪಿ ನಿನ್ನ ಶೌರ್ಯಮಂ ಕೊಚ್ಚಿಕೊಳ್ಳುವ ಏನಲ್ಲ ಈ ಭಂಡ ಗಗನಂತರ ಕಾರಿಸುವನು ನಿನ್ನ ರುಂಡ.
ಎಲೈ ಲುಚ್ಚನೆ, ಎಲೈ ಮಂಕುಮತಿಯೇ,
ಎಲೈ ಮೂಢಮತಿಯೇ,
ಮಂಕೆಂಬ ಸರಾಂಕಿತ ಸಂಕುಲದ ವಾದ್ಯದನಿಗೆ ಭೂಕಂಪವಾಗುವಂತೆ ಸಂಖ್ಯೆ ಇಲ್ಲದ ಬಾಣಗಳ ದಶಮಂಡಲ ತುಂಬುವಂತೆ ಬಡಿದು ನಿನ್ನ ಬಿಂಕ ಮುರಿದ ಹಾತ್ರಿಜಾವರನ್ನು ಪ್ರಸಿದ್ಧರಾದ ಪಾಂಡವರ ಬಲ ಸಮುದ್ರ ಕಲಿಕೆ ಬಿಡುವ ರುದ್ರ ಉಪಂಪನದ ಮಾತ್ಬಲಶಾಲಿಯೊಡನೆ ಯುದ್ಧವನ್ನು ಬಂದೀಯ.
ಸಹಜವಾಗಿ ಬಂದಿರುವನಲ್ಲ ಈ ಹದಮ.
ಬಲಿರಿ ಅಡವಿಯೊಳಗೆ ಬರನರಿಗೆ ಬಡನಡಿಗಳಂತೆ ಅಲೆದಾಡಿ ತಿರುಗಿ ವಿರಾಟನಿಗೆ ಅಡಿಗೆ ಮಾಡಿ ಒಡೆದೊಡೆದ ಕಡು ಮೂರ್ಖನಾದ ನಿನ್ನ ದೊಡ್ಡಪ್ಪನನ್ನು ಮಾತ್ರ ಇನ್ನೊಮ್ಮೆ ಯುದ್ಧಕ್ಕೆ ಬರೆಯಲು ಹೋಗು ನೀನು.
ದೊಡ್ಡವರಾತಕ್ಕೆಂದು ನಾನೇ ಬಂದಿರುವನಲ್ಲ ಈ ಹದಮ.
ಇಲ್ಲವಾಯ್ತ ಬೋರ್ಗರಿಪ ತೋರ್ಗಣಿಗಳು ತೋರ್ಗಡಿಸುತ್ತ ಶೀಘ್ರವಾಗಿ ಬರುವ ಬಾಣಗಳನ್ನು ಜಾಗೃತನಾಗಿ ತರಾರಿಸಿಕೋ ಪಾರ್ಥನ ಕೂರ. ನೋಡನ್ನಯ ಬಾಹುಬಲದ ಭೀಕರ ಗಗನ ಮಂಡಲಕ್ಕೆ ಖಂಡಿತವಾಗಿ ಆರಿಸುವ ನಿನ್ನ ಹೆಸರ. ಈ ಬಾಣದೋ ಪುಳಿಯದೋ ನಿನ್ನೆ ಪ್ರಾಣಪುರ ಸೇರಿಸುವ ನಿನ್ನ ಮೇವಪುರ.
ಎಲೈ ದುರ್ಜನ ಶಿಖಾಮಣಿಯೇ, ದೂರ್ಜಿಟಿಯಿಂದ ಶಸ್ತ್ರಾರ್ಜಿತ ಪಡೆದ ಊರ್ಜಿತನಾದ ಅರ್ಜುನ ನಂದನನು ಸಿಂಹಗರ್ಜನೆ ಮಾಡುವನಲ್ಲದೆ ನಿನ್ನ ಒಣಗರ್ಜನೆಗೆ ಬದರುವನೇನೋ? ಎಲೈ ಮೂಡನೆ, ಮೂರ್ಛಗದಲ್ಲಣಿಸುವಂತೆ ನಿನ್ನದೇ ಜರ್ಜರ ತಲಲ ತಲೆದೂಗುವಂತೆ, ಓ ನಿರ್ಚಕರ ತಲೆದೂಗುವಂತೆ ನಿನ್ನ ರಥಧ್ವಜದ ಪತಾಕೆಗಳನ್ನು ಮುರಿಯದೇ ಬಿಡಬಲ್ಲನೆ.
ಎಲೈ ಲುಚ್ಚನೆ,
ಎಲೈ ಮತೇನನೆ, ಎನ್ನೊಡನೆ ವಾಗ್ಧೀರನ ತೋಂಬಿಡು ಬಿಡು.
ಬಿಡದಿದ್ದರೆ
ಎಲ್ಲವಾಯ್ತ ತಟ್ಟಡ ಎಂಬ ಶಬ್ದವನ್ನು ಮಾಡಿ ಆ ಕರ್ಣ ಪರ್ಯಾಂತರಕ್ಕೆ ಸರಿ ಹೊಡೆಯಲು ನೋಡು.
ಅದನ್ನ ಅಲ್ಲೇ ಖಂಡಿಸುವ ನೋಡು.
ಎಲೈ ಮತಿಹೀನನೇ, ನೀನಂತ ಪಟುಭಟನಾದರೆ ತರಹರಿಸಿಕೊಂಡು ಮಾತನಾಡು, ಇಲ್ಲವಾಯ್ತ ಈ ಚಕ್ರಬಿಂಬದ ಕೋಟೆಯನ್ನು ಬಿಟ್ಟು ಓಡಿ ಓಡಲೈ ಬಂಡ ಗಗನಾಂತರ ಕಾರಿಸುವೇನೋ ನಿನ್ನ ಯಾರುಂಡ?
ಎಲೈ ಮುದ್ದಿಹೀನನೇ, ಅದೇ ಪ್ರಕಾರವಾಗಿ ಇದ್ದಕ್ಕೆ ನಿಲ್ಲಲೈ ಮಂಕುಮತಿಯೇ.
ಬಲಿ ಬಲಿ ಸೈಂಧವ, ಎತ್ತ ಹೋಯಿತೋ ನಿನ್ನ ಪೌರುಷವ? ಬಲಿ ಬಲಿ ಎಲೈ ಸಾರಥಿ, ಇಂಥ ಅತಿ ವಿಸ್ತಾರ, ಅತಿ ಬಿಂಕ, ಅತಿ ಗಂಭೀರ, ಅತಿ ಭೀಕರವಾದ ಕುರುಪತಿಯ ಚಕ್ರಬಿಂಬದ ಕೋಟೆ ಎಂಬಕ್ಕೂ ಕುರುಪತಿಯ ಸುತಾದಿಗಳ ಬಿಂಕಬಂಬರ ಎದುರುತ್ತದೆ.
ಬೋವರೇ ಹ ಹ
ಪಡವಿಯರ ಕಡುಗಲಿ ಯಾದವರು ಎನ್ನ ಪಡೆದ ಮಾತೆಯನ್ನು ಪಂಚೆ ಎನ್ನುವುದಕ್ಕೆ ಸಂಶಯವೇ ಇಲ್ಲ.
ಬಲೇ ಬೋವರೇ
ಎಲ್ಲ ಸಾರಥಿ, ಕೌರವ ಕರ್ಣ ದ್ರೋಣಾದಿಗಳ ಎದೆ ಚಲ್ಲನಿಸುವಂತೆ ಮತ್ರತಮಂ ಚಕ್ರಬಿಂಬದ ಕೋಟೆಯ ಹೊರಗೆ ಆರಿಸಲ ಸಾರಥಿ.
ಹ
ಎಲೈ ಮಂದ ಮತೀತನಾದ ಸೈಂಧವ, ಎಲ್ಲೊಂದು ನುಡಿದಾಯಿತು.
ಎಲೈ ಕುಳ್ಳ ಪಾಂಡಾದೇರ ಚೆನ್ನಾಗಿ ಹೇಳು.
ಬಂದನು ಕಲಿ ಭೀಮನು ಸೈಂಧವ ಬಿಡು ದಾರಿಯನು. ಬಂದನು ಕಲಿ ಭೀಮನು ಸೈಂಧವ ಬಿಡು ದಾರಿಯನು. ಸೈಂಧವ ಬಿಡು ದಾರಿಯನು. ಕಂದ ಅಭಿಮನ್ಯುವು ಬಳಿಯಕ್ಕೆ ಹೋಗಿರುವನು ಬಿಡು ದಾರಿಯನು. ಅಧಮ
ಎಲೈ ಮಂದಮತೀತನಾದ ಸೈಂಧವ, ಬಂದೂರು ಬಲಾಂಕಿತನ ಕರೆದು ಮರೆಯದೋಡು ಈ
ಆ ನಿನ್ನ ಗದಾರ್ತಂಡ ನನ್ನೇನು ಮಾಡುವುದು?
ಕಂದನಾದ ಅಭಿಮಾನ್ಯು ಚಕ್ರಬಿಂಬದ ಒಳಕ್ಕೆ ಪಕ್ಕು ಓರ್ವನೇ ಚರುತರುವನು ಪಡವಿಪನಾದ ಧರ್ಮಜನು ಪಾರ್ಥನು ಪಡೆದ ಪುತ್ರಗೆ ಎಡಬಿಡದ ಬ್ಯಾಗೊಂದು ಬೆಂಗ ಎಡಬಿಡದ ಬೆಂಬಲವಾಗಿ ಹೋಗೆಂದು ನಕಲ ತೆರಿಗೆ ಮಾಡಿದವನು. ತತ್ಕಾಲದ ಧಾರ್ಯಂ ಬಿಡು ನೀನು.
ಬಿಡದಿದ್ದರೆ
ನಾಳಿನ ಯುದ್ಧ ನಾಳಿನ ಬುಗ್ಬುಗಿದು ಕೋಪಾಗ್ನಿಯಿಂದ ನಿನ್ನ ಮಿಡಿದು ಕಾಲಚಕ್ರದ
ಅದನ್ನ ಅಲ್ಲೇ ಖಂಡಿಸುವನು ನೋಡು.
ಹಸು ಕೂತಿನ ಯುದ್ಧ ಘಟನೆಯೊಳಗೆ ಮೋಸ ಕೃತ್ಯನಾದರೂ ಮಾಡಲೆಂದು ಮೊಲೆ ತಗೊಂಡಿರುವುದು ಸೈಂಧವ. ಚಿಕ್ಕಾಣದೊಳಕ್ಕೆ ಪಗಡ ದಾರಿ ಬಿಡಿಸ್ತವ.
ಎಲ್ಲ ಈ ರುಕೋದರ
ಎಲ್ಲ ಈ ಮೋಸಗಾರ
ಎನ್ನೊಡನ ಸಮರಂಗವನ್ನು ಮಾಡದ ಹಿಂದೆರೆದು ಮತ್ತೊಮ್ಮೆ ಯುದ್ಧವನ್ನು ಎಸಗುವುದಕ್ಕೆ ಬಂದಿಯಾ?
ಸಹಜವಾಗಿ ಬಂದಿರುವ ಮಾಡುವುದು ಏನು?
ನಿಮ್ಮ ಕಂದನಾದ ಅಭಿಮನ್ಯುನು ಎನ್ನ ರಥ ಪತಾಕೆ ಧನುವ ಮುರಿದು ವಿರತನ ಮಾಡಿ ಹೊಳೆಯಕ್ಕೆ ಒಕ್ಕಿರುವನು.
ನಿನಗೆ ಸರಿಯಾಗಿ ಮಾಡಿರುವ ನಾನು.
ಅವನ ಹಿಂದೆ ನೀ ಬೆಂಬಲವಾಗಿ ಹೋಗುವನೆಂದು ಆತುರ ಪಟ್ಟರೆ ನಿನ್ನಂ ನಾ ಬಿಡಬಲ್ಲನೆ.
ಬಿಡದಿದ್ದರೆ ಮಾಡುವುದಾದರೂ ಏನು?
ಕಂದನದೊಳಗೆ ನಿನ್ನ ಗುಂಡಿಗೆ ಬಗೆದ ಇಂಡು ಭೂತಾದಿಗಳಿಗೆ ನಿನ್ನ ಕಂಡ ದಂಡಿಯಾಗಿ ಉಣಪಡಿಸುವೆ.
ಸ್ವಲ್ಪ ತರ ತೋರಿಸುವನು.
ಕೋದರ, ಈ ಚಕ್ರಬಿಂಬದ ದ್ವಾರದಲ್ಲಿ ಶಸ್ತ್ರಾಗಿತನಾಗಿ ನಿಂತಿರುವನು ಎನ್ನಂ ಜಯಿಸಿ ಒಳೆಯಕ್ಕೆ ಹೋಗು ಭೀಮ, ಸಮ್ಮುಖದಲ್ಲಿ ನಿಂತು ಮಾಡು ಸಂಗ್ರಾಮ.
ಎಲ್ಲ ಈ ಮೋಸಗಾರ, ಎಲ್ಲ ಈ ಬುದ್ಧಿ ಸೌಂದರ್ಯ ಇಲ್ಲದ ಉದ್ದಾಟ ಮಾತುಗಳನ್ನಾಡಿದರೆ ಬಂದ ಫಲವೇನು? ಎಂದಕ್ಕೆ ನಾವು ಅರಣ್ಯವಾಸಿಗಳಾಗಿದ್ದ ಕಾಲದಲ್ಲಿ ಸತ್ತು ತುಳಿವಿಲ್ಲದ ಮುದ್ದು ಮುಖಿಯಳಾದ ದ್ರೌಪದಿಯನ್ನು ಕದ್ದೊಯ್ಯುವನೆಂದು ಬಂದ ಕಾಲದಲ್ಲಿ ನಿನ್ನ ಮೆರೆದು ಬದ್ಧನಾದ ಧರ್ಮಜನಂ ಕೇಳಿ ಬದ್ಧನಾದ ಧರ್ಮಜನ ಪಾದಕ್ಕೆ ಬಿದ್ದ ಕಾರಣ ನಿನ್ನ ಪ್ರಾಣವನ್ನು ಉದ್ಧರಿಸಿ ಬುದ್ಧಿ ಸೋನಾದ ಕೌರವಗೆ ತೋರಿಸೆಂದು ಉದ್ದವಾದ ನಾಮವನ್ನು ಸಿದ್ಧಿಸಿಕೊಂಡ ಕದನ ಪ್ರಸಿದ್ಧ ನೀನಲ್ಲವೇನು?
ಹೆಣ್ಣಿನ ಮರ್ಯಾದೆಯನ್ನು ಕಳೆಯುವಾಗ ಸಣ್ಣ ಮುಖ ಮಾಡಿಕೊಂಡು ಕುಳಿತಿದ್ದೆಂದು ವಾಸಿಸುವೆ ಅಲ್ಲ. ಅಣ್ಣನ ಆಜ್ಞೆ ಎಂಬ ಕಣ್ಣಿನೊಳಗೆ ಸಿಲುಕಿದ್ದೇನೆ ಹೊರತು ಇಲ್ಲದಿದ್ದರೆ ಆ ಕುನ್ನಿ ದುಚ್ಚಾದನ ಮಿಡಿದು ಮಣ್ಣು ಪಾಲು ಮಾಡುತ್ತಿದ್ದನು. ಇನ್ನು ನಿನ್ನದನ್ನು ಯುದ್ಧ ಮಾಡಿ ಗೆದ್ದು ಅಭಿಮಾನಿಗೆ ಬೆಂಬಲವಾಗಿ ಹೋಗುವನು. ಯುದ್ಧಕ್ಕೆ ಸಲ್ಲದನಾಗಲ ಈ ಪಾಮರ ಸೇರಿಸುವ ನಿನ್ನೊಮ್ಮೆ ಪುರ.
ಎಲ್ಲ ಇರುಕೋದರ ರಾಯ ಪ್ರಕಾರವಾಗಿ ಇದ್ದಕ್ಕೇನಿಲ್ಲ. ಎಲ್ಲ ಇರುಕೋದರ ಎನ್ನೊಡನೆ ದರ್ವಂ ಗೈಯದೆ ಬರುದ ತರುಳನಿಂದ ಹೋಗುವನೆಂದು ಆತುರ ಪಟ್ಟರೆ ನಿನ್ನಂ ನಾ ಬಿಡಬಲ್ಲನೆ.
ಎಲೈ ಪಾರ್ಥ,
ಅವರದಲ್ಲಿ ಕಲಿ ಪಾರ್ಥನಂ ಬಿಟ್ಟು ಮಿಕ್ಕ ಪಾಂಡವರ ಸಮೂಹಂ ಗೆಲ್ಲುವುದಕ್ಕೆ ಆ ಶಿವನವರ ಎನಗುಂಟು ಮಕ್ಕುಮ ತಿರುಕೋದರನೇ. ಶಂಕರನವರ ಪ್ರಧಾನ ಬರದಿಂದ ಬೋಂಕನೆ ಶರಾಸುರಗಳಿಂದ ನಿನ್ನ ಬಿಂಕವನ್ನು ಮುರಿಯದೆ ಬಿಡುವನೆ ವಾಯುಕುಮಾರ. ಈ ದಿನ ಸಾಲದ ನಿನ್ನೆ ಭೀಕರ ಗಗನ ಮಂಡಲಕ್ಕೆ ಖಂಡಿತವಾಗಿ ಆರಿಸುವ ನಿನ್ನ ಶಿರ. ಈ ಬಾಣದ ಪುಳಿಯದ ನಿನ್ನೆ ಪ್ರಾಣಪುರ ಸೇರಿಸುವ ನಿನ್ನ ಅಪುರ.
ಎಲ್ಲ ಸಾರಥಿ, ಜಯದ್ರಥಂ ಜಯಿಸಿ ಒಳಕ್ಕೆ ಹೋಗುವನೆಂದರೆ ಎನ್ನಯ ಸಂಧಾನಗಳನ್ನು ತರೆದು ವಿರಸಲಂ ಮಾಡಿದನು.
ಹಾ
ಶತ್ರು ಸಮೂಹದೊಳಗೆ ಪಕ್ಕ ಪುತ್ರನು ಏನಾದನೋ ಏನೋ ತಿಳಿಯದು.
ಹಾ
ಅಭಿಮಾನ್ಯುವಿನ ಕಡು ಪರಾಕ್ರಮವನ್ನು ಕಂಡು ಇವನನ್ನು ಒಡೆದು ಕೆಡುವವನೆಂದರೆ ಆ ಮೃಡನಿಂದ ಪಾಂಡವರನ್ನು ಒಡೆಯುವುದಕ್ಕೆ ಪಡೆದಿರುವನು ವರವನ್ನು.
ಹಾ ಹಾ ಹಾ
ಜಡದು ಕುರುಪಡೆಯಂ ಒಡೆದು ಕೆಡುವ ದುರವಿಕ್ರಮನಿಗೆ ಎಡ ತೊರೆದಿತು, ಏನು ಮಾಡಲಿ ನಾನು?
ಬಲೇ ಹಾ
ಪಾರ್ಥನು ಪಡೆದ ಅಭಿಮಾನ್ಯವೇ, ನೀನೇ ನಿರ್ಭಾಗ್ಯನು.
ಹಾ
ಅಸಮಸಾಹಸಿಗಳಾದ ಭೀಮಾರ್ಜುನ ನಕಲ ಸಹದೇವರೆಂಬ ಜನಕರಿದ್ದು ಅಸುಗೂಸಂ ಪರಬಲದೊಳಗೆ ಪರದೇಶಿಯಂ ಮಾಡಿ ಕುಳಿತೆವು.
ಹಾ
ವಸವಲ್ಲದ ಸುರಾದೀಪರಾದ ಜರಾಸಂಧ ಜಟಾಸುರ ಬಕಸುರಾದಿಗಳನ್ನು ಗೆಲ್ಲಿದ ಸಾಮರ್ಥ್ಯವೆಲ್ಲವೂ ಇಂದಿಗೆ ವ್ಯರ್ಥವಾಯಿತು.
ಹಾ
ತಂದೆಗಳೈವರಿದ್ದು ಓರ್ವರಾದು ಬರು ಬಂದವರಾಗಲಿಲ್ಲವೆಂದು ಕಂದನು ಎಷ್ಟು ಮನನೊಂದುಕೊಂಡನೋ ಏನೋ.
ಹಾ ಹಾ
ಅಯ್ಯೋ ಮಂದಭಾಗ್ಯರಾದೆವು, ಮಾಡುವುದಿನ್ನೇನು?
ಹಾ
ಸುರಾಸುರರೊಂದುಗೂಡಿ ಬಂದರು ಹಿಂಜರಿಯದವನಿಗೆ ಇಂದಿನ ದಿನ ಅಪಜಯಂಗರಿಯೂ ಬಂದಿರುವುದಲ್ಲ. ಏನು ಮಾಡಲೆ ನಾನು?
ಹಾ
ಲೋಭಿಯ ಕರದಲ್ಲಿ ಧನವಿದ್ದಂತಾಯಿತು, ಸಾಮರ್ಥ್ಯವಿದ್ದವನಿಗೆ ಅಪಜಯಂಗರಿಯು ಮುಂದೆ ಬಂದಂತು ನಿಂತಂತಾಯಿತು.
ಹಾ
ವಿಧಿಯ ಮೀರುವ ನಾವನೆಂಬ ವೇದೋಕ್ತಿಯಂತೆ ಮಿಡುಕಾಡುವುದೇಕೆ?
ಹಾ
ಬಳಿರೇ ಬಳಿರೇ ಎಲ್ಲ ಇವನೊಡನೆ ಸೂರ್ಯನು ಪಡುವ ನಾತ್ರಿಗೆ ಬಾಗುವ ಪರ್ಯಾಂತರ ಕಾಳಗವು ಮಾಡಿದ ಸಾರಥಿ.
ಓಹೋ, ಬಡ ಪಾಂಡವರ ಎಳಮೊಳಕೆ ಬಂದಿರೋದು.
ಪಾಂಡವರ ಎಳಮಳಿಕೆಯ ಪರೀಕ್ಷೆಯು ಬೆಳೆಯಲ್ಲಿ ತಿಳಿಯಬಹುದು.
ಅಂತ ಬೆಳೆಯನ್ನು ತಿಳಿಯೋಕೆ ನೀನು ಇನ್ನು ಚಿಕ್ಕ ಬಾಲಕನಲ್ಲವೇನೋ ಏ ಮೂರ್ಖ?
ನಾನು ಬಾಲಕನಾದರೆ ಎನ್ನ ಕರದೊಳ ಮೆರೆಯುವ ಕಾರ್ಮುಖಗಳೇನು ಬಾಲ್ಯಾವಸ್ಥೆಯಲ್ಲಿರುವುದೇನು?
ಓಹೋ, ಅಂತ ಪ್ರಯೋಗಗಳನ್ನು ದಾವದಲ್ಲಿ ತೆಗೆದುಕೊಂಡು ಬಂದಿರುವೆಯೋ ಮೂರ್ಖ ಬಾಲಕ?
ತಾವು ಮಾಡಿದ ಘೋಷ ಯಾತ್ರೆಯಲ್ಲಿ ಕೊಂಡು ತಂದಿರುವೆನು.
ಫಲ ಬಲ ಕಲಿಪಾರ್ಥನ ಬಲ ಪರಾಕ್ರಮರನ್ನು ಮೆರೆಸುವ ಸುಲಲಿತ ಪುತ್ರನೇ, ನಿನ್ನ ಭುಜ ಬಲದ ಗಳಿಕೆಗೆ ನಾ ಮೆಚ್ಚಿದೆ ಮೆಚ್ಚಿದೆ ಬೇಗನೆ.
ಮೆಚ್ಚುವಂತ ಕಾರ್ಯವನ್ನೇ ಮಾಡಬೇಕೆಂದು ಬಂದಿರುವೆನು.
ಈ ಇಳವಳಿಗೆ ನಿನ್ನನ್ನೋಲುವ ಕಲಿಪಟೋತ್ತಮರಾರಿಲ್ಲವೆಂದು ಎನ್ನ ಮನೆ ನೆಲೆದು ಎನ್ನ ಮನೆ ನೆಲೆದು ತಲೆದೂಗಿದೆ. ತಲೆ ಬಾಲಕ, ಬಲಭದ್ರನ ಸಹೋದರಿಯಾದ ಸುಭದ್ರಿಯು ಸಹಸ್ರ ಕಲ್ಪಾಂತರ ಅಗ್ರಜವರಿಗೆ ನೋಪಿದ ನೂತು ನಿನ್ನ ಪಡೆದ್ರೆ ಪಳಲ್ಲದೆ.
ಏ,
ಹೇ ಹುಡುಗ, ಇಲ್ಲದಿರ್ತಡ ಬಾಲಕತನದಲ್ಲಿ ಇಂಥ ಶೌರ್ಯ ಧೈರ್ಯಾದಿಗಳು ಯಾರಿಗಾದರೂ ಬರಬಲ್ಲದೆ?
ನನ್ನ ಧೈರ್ಯವನ್ನು ನೀನೇ ನೋಡಿದೆಯಲ್ಲೋ ಕುರುಮಂಡಲೇಶ.
ದುರಧೀರಾಗ್ರಗಣ್ಯ ನೀನು ಹೌದು ಮಗನೇ. ನಮ್ಮ ಭರತ ಕುಲಕ್ಕೆ ಕೀರ್ತಾಂಗನೆಯಿಂದ ನಟನೆ ಮಾಡಿಸುವ ಪಟು ಪಟ ನೀನು ಮಿಕ್ಕವರಿಂದ ಎನ್ನ ವೀರೋತ್ಪರೆನಿಪ ಲಕ್ಷಣಾದಿ ಪುತ್ರರೆಲ್ಲ ನಿಷ್ಫಲ. ಈ ಪಡವಿಯೊಳಿಂಪ ಕಡುಗಳಿಯಂ ಪಡೆದ ಬಡ ಪಾರ್ಥನೇ ಧನ್ಯನು. ಕುಡಿ ಕುಡಿಸಿ ಕಿಡಿಗೆದರ್ಥ ಬರುವ ಬಾಣ ಚಡಿದಿವನು ತಡೆಯೋಕೆ ನೀನು ಬಾಲಕನಲ್ಲ.
ನಾನು ಬಾಲಕನಾದರೆ ಎನ್ನ ಕರದೊಳ ಮೆರೆಯುವ ಬಾಲ್ಯಾವಸ್ಥೆಯಲ್ಲಿರುವುದೇನು?
ನಿನ್ನ ಕಡು ಪರಾಕ್ರಮ ತೀಸಕ್ಕೆ ನಾ ಮೆಚ್ಚಿಕೊಂಡಿರುವೆನು.
ಮೆಚ್ಚಬೇಕಂತ ಕಾರ್ಯವನ್ನೇ ಮಾಡೋಕೆ ಬರುಂದಿರುವೆನು.
ಎಚ್ಚರಗೊಂಡು ಹಿಂದಕ್ಕೆ ಹೋಗು ಪಾರ್ಥನ ಬಾಲ. ನೋಡ
ಬರಿರೇ ಮುಂದಕ್ಕಿಟ್ಟ ಕಾಲ ಹಿಂದಕ್ಕಿಡದವರ ಗಂಡನೆಂದು ತ್ರಿಲೋಕದ ಬೆಸರಗೊಂಡ ಬೆರೆದ ಮುಂಪಡೆದಿರುವ ಇಂದ್ರ ಸಂಜಾತನ ನಂದನ ಹಿಂದಕ್ಕೆ ಸರಿದರೆ ನಮ್ಮ ಭರತ ಕುಲಕ್ಕೆ ಕುಂದು ಬರುವುದಿಲ್ಲವೇನು?
ಹಾಗಾಗಿ ಬರೋದಲ್ಲ ಮೂರ್ಖ.
ಬಾಪು ಬಾಪು ಹಿಂದಿನ ಗಂಡನ ದೊಳಗೆ ಪಾಂಡವ ಕೌರವಾದಿಗಳೆಂಬ ಸಹೋದರಾದಿರೊಂದು ಕೂಡಿ ಬನ್ನಿರಿ, ಎಲ್ಲ ಭುಜಬಲ ಬಲಿಕೆಯನ್ನು ನೋಡಿರಿ.
ಎತ್ತಿದ ದಳವನ್ನು ಇಳಿಸಿದರ ಕ್ಷತ್ರಿಯನೆಲ್ಲ ಬಂದು ಶಾಸ್ತ್ರೋಕ್ತಿಗೆ ವ್ಯತಿರಿಕ್ತವಾಗಿ ಈ ಪೃಥ್ವಿಯೊಳ ಹತ್ತು ಸಹಸ್ರ ವರ್ಷ ಬಾಳಿದರೆ ಬಂದ ಪ್ರಯೋಜನವೇನು? ಕುರುಮಂಡಲೇಶ,
ಅಭಿಮನ್ಯು,
ರಣಕೊಂಬಿನಿಗೆ ಬಂದು ನಿನ್ನ ಡಂಬಕಮಂ ತೋರಿ ಹಿಂಜರಿದರೆ ಅಂಬರದ ರಣ ಸಂಭ್ರಮದಿಂದ ನಿಂತು ನೋಡುವ ಎಲ್ಲ ಜಂಬಾರಿಯು ಥು ಎಂದ ಪೌತ್ರನು ಎಂತ ಹೆಂಬೆಡಿ ಎಂದು ಮನನೊಂದುಕೊಳ್ಳದೇ ಬಿಡನು.
ಹಿಂಜರಿದ್ರೆ
ಕುರುಮಂಡಲೇಶ,
ಬಾಲಕ,
ಎನ್ನ ಗುರುಕುಲಾಂಬುದಿಯ ಕರಕು ಎನ್ನ ಧೈರ್ಯಾದಿಯನ್ನು ನಿರೀಕ್ಷಿಸು. ಪಟು ಪಟೋರ್ ಪಟರ ಮಕುಟ ಹರಗಡಿಯು ಪಟೋರ್ ಪಟರ ಪರಾಕ್ರಮವನ್ನು ಪರೀಕ್ಷಿಸು. ಕೌರವೇಂದ್ರ, ನಿನ್ನಿಂದೇನಾಗಲರಿಯದು.
ಏ ಬಾಲಕ, ಸ್ವಲ್ಪ ತಾಳಲೆ ಮೂರ್ಖ.
ನಿನ್ನ ಸೇನಾಧ್ಯಕ್ಷರಾದ ಕರ್ಣದ್ರೋಣಾದಗಳ ಮುಂದೆ ಎನ್ನ ಸಾಹಸಮಂ ತೋರಿಸುವೆನೋ ಕುರುಮಂಡಲೇಶ. ನೋಡೆನ್ನಯ ಭುಜಬಲದ ಕೋಪಾವೇಶ.
ಅಡವಿ ಒಳಗೆ ಬಡನರಿಗಳಂತೆ ಒಡಲರದ ಬಡ ಪಾಂಡವರು ಅರಿಯದ ಹುಡುಗನನ್ನು ಯುದ್ಧಕ್ಕೆ ಕಳಿಸಿದರೆ, ಬುದ್ಧಿ ಇಲ್ಲದ ಈ ಹದಿನಾಲ್ಕು ವರ್ಷದ ಕೂಸನ್ನು ಕದನಕ್ಕೆ ಕಳಿಸಿದರೆ ಮನಮರಗೆ ಅರ್ಧ ರಾಜ್ಯವೇನಾದರೂ ಕೊಡುವರೆಂದು ಮನೋ ನಿರ್ಧರಿಸಿ ಕಳಿಸಿರುವರಲ್ಲದೆ ಯುದ್ಧದಲ್ಲಿ ಮೊದಲು ನಿನ್ನನ್ನು ಚಿನ್ನ ಚಿತ್ರ ಮೈದು ಉಳಿದ ಭೀಮಾದಿಗಳನ್ನು ಮತ್ತೊಮ್ಮೆ ವನವಾಸಕ್ಕೆ ಕಳಿಸಿ ಭಿಕ್ಷನ್ನ ತಿರುಗುಣುವಂತೆ ಮಾಡುವೆ. ಎಲೇ ಪಾರ್ಥ ಸಂಭವ,
ಕುರುಮಂಡಲೇಶ,
ಬಲ ಸೆಳೆದು ಬಿಟ್ಟಿರೋ ತರ ಹರಿಸಿಕೋ ಎಂಬ ಬಾಣ ಪಂಜರವ.
ನೀನು ತರ ಹರಿಸಿದ ಬಾಣವನ್ನ ಅಲ್ಲೇ ಖಂಡಿಸುವೆನು. ಏ ಜಡಮತಿಯೇ, ಬಡ ಪಾಂಡವರಿಂದೇನಾಗುವುದೆಂದು ಬಾಯಿಗೆ ಬಂದಂತ ಹಾಗೆ ಒದರುವೆಯಲ್ಲ.
ಏ ಮೂಡಮತಿಯೇ, ಸಹಜವಾಗಿ ಒದರುವೆ.
ಅವರು ಮಾಡಿದ ಉಪಕಾರವನ್ನು ಮರೆತು ನೀನು ಬಿಡಿನುಡಿಗಳಾಡುವುದು ನಿನಗೆ ಎಷ್ಟು ಹಿತವೋ?
ಆಗಿನ ಗಾತೆ ನಿನಗೆ ಏತಕ್ಕೆ ಬೇಕಲೇ ಮೂರ್ಖ?
ಏ ಮಂದಮತಿಯೇ, ಹಿಂದಕ್ಕೆ ಗಂಧರ್ವನೆಂಬ ಚಿತ್ರಸೇನನ್ನು ನಿನ್ನ ಬಂಧಿಸಿ ಪಿಚಂಡಿಯಂ ಕಟ್ಟಿ ಬಿಡದಳದಯ್ಯುವಾಗ ಇಂದ್ರ ಸಂಜಾತನಾದ ನಮ್ಮ ಧನುಂಜಯನು ಬಂದು ನಿನ್ನ ಶರಬಂಧನವನ್ನು ಬಿಡಿಸಲಿಲ್ಲವೇ?
ಏ ಮೂಢಮತಿಯೇ, ಆಗಿನ ಸುದ್ದಿ ನಿನಗೆ ಏತಕ್ಕೆ ಬೇಕಲೇ ಮೂರ್ಖ?
ಏ ದುರ್ಯೋಧನನೇ,
ಏ ಬಾಲಕ,
ಮತ್ಕರ ಕೋದಂಡದ ಉದ್ಭವಿಸಿ ಬರುವ ಒಂದೇ ಬಾಣದಿಂದ ನಿನ್ನ ಗಿರ್ರನೆ ತಿರುಗಿಸಿ ಸರ್ರನೆ ನಿನ್ನ ರಥಧ್ವಜದ ಪತಾಕೆಗಳನ್ನು ಸೀಳಿ ಬಲದಿಂದ ನಮ್ಮ ಧರ್ಮ ನರೇಂದ್ರನ ಪಾದಾರವಿಂದದಲ್ಲಿ ಕಟ್ಟಿದನು. ಆಗಲೇ ನಿನ್ನ ಅಂಗಾಂಗಗಳೆಲ್ಲ ಗದ್ ಕದನನೆ ನಡಗುತ್ತಿರುವವೋ ದುರ್ಯೋಧನ. ತರಹರಿಸಿಕೋ ಸರಸಂಧಾನ, ಜೂಜಿನಲ್ಲಿ ಜಾಣ, ನೋಡನ್ನುವ ತ್ರಾಣ, ಜಾಗೃತಿಯಿಂದ ಯುದ್ಧಕ್ಕೆ ನಿಲ್ಲಲೈ ಮೂರ್ಖ, ಮಾಡದಿರು ಎಲ್ಲ ತರ್ಕ.
ಅದೇ ಪ್ರಕಾರ ಯುದ್ಧಕ್ಕೆ ನಿಲ್ಲಲೇ ಮೂರ್ಖ ಬಾಲಕ.
ಬಳಿ ಬಳಿ ಸಾರಥಿ, ಈ ಕೌರವನೆಂಬ ಮತಾಂತರನ್ನು ಭೀಮಾದಿಗಳ ವನವಾಸಕ್ಕೆ ಕಳುಹಿಸಿದಿರ್ತಾರೆ.
ಹಾ
ಕೌರವನೆಂಬ ನಾಮ ವ್ಯಾತಕ್ಕೆಂದು ಸುಮ್ಮನೆ ತನ್ನ ಡಂಬ ಕಮಂ ಕೊಚ್ಚಿಕೊಂಡನಲ್ಲ, ಎತ್ತ ಹೋಯಿತೋ ಇವನ ಪೌರುಷವಲ್ಲ.
ಹಾ ಹಾ ಭೂಪತಿ
ಬಳಿ ಬಳಿ ಸಾರಥಿ, ಮತ್ತಾವ ಅತಿರಥರಿದ್ದರೆ ಅವರ ಮುಂಭಾಗಕ್ಕೆ ರಥವನ್ನು ನಡೆಸಲ ಸಾರಥಿ.
ತಮ್ಮಿಷ್ಟರಂತಾಗಲಿ ದೇವ.
ಅಯ್ಯೋ ನರನಂದನನ ಸರಹದಿಗೆ ಆ ಕಟಕಟ ಕುರುರಾಯನು ಸಿಲುಕಿದನೆ. ಅಪರಿಮಿತ ಬಲಯುತರಾದ ಕೃತವರ್ಮ ಕರ್ಣಾದಿಗಳು ರಣದಾಯಿ ತಪ್ಪಿ ನೃಪತಿಯು ಮಾರಿಯ ಬಾಯಿಗೆ ತುತ್ತಾದನು. ನಿಮ್ಮ ನಿಮ್ಮ ಶರಚಾಪ ಧನುರ್ಧಾರಿಗಳಾಗಿ ಸುಯೋಧನನ ಭಯ ನಿವಾರಣೆ ಮಾಡಿರಿ, ಶೀಘ್ರವಾಗಿ ಹೋಗಿರಿ.
ಆಚಾರ್ಯರೇ, ಸ್ವಲ್ಪ ಶಾಂತರಾಗಿರಿ.